I will bet you, ಜೈಸಿಂದ ಬರ್ತಾ ಕೂಡ ನೆಕ್ಸ್ಟ್ ಯಾವಾಗ ರಿಲೀಸ್ ಆಗ್ತಾರೆ, ಆದಷ್ಟು ಬೇಗ ರಿಲೀಸ್ ಆಗ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ಳೋದು. ರಿಲೀಸ್ ಆಗಿದ್ ಕೂಡ ಸುಮ್ಮನೆ ಅಂತೂ ಬರಲ್ಲ, ಸಾವಿರಾರು ಜನ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರೆ. ಅದನ್ನು ನೀವು ಕಣ್ಣಾರೆ ನೋಡ್ತೀರಾ. 2011 ಅಲ್ಲಿ ಇದೇ ತರ ಯಾವ್ದೋ ಒಂದು ಸಿಚುವೇಶನ್ ಆಗಿತ್ತು, ಕುದುರೆಲ್ ಕರ್ಕೊಂಡ್ ಬಂದ್ರು ಇದೇ ನರ್ತಕಿ ಥಿಯೇಟರ್ಗೆ. Sarathi release, super duper hit cinema. Next Devil ಕೂಡ ಅದೇ ರೀತಿ ಸೂಪರ್ ಡೂಪರ್ ಹಿಟ್ ಸಿನಿಮಾ ಆಗುತ್ತೆ. ನೀವು ಕಣ್ಣಾರೆ ನೋಡ್ತೀರಾ. ನೀವುಗಳೇ ಅವತ್ತು ಹೋಗ್ಬಿಟ್ಟು ಮೈಕ್ ಹಿಡಿಬೇಕು. ಅವತ್ ನಾವು ನೋಡ್ತೀವಿ ಕೂತ್ಕೊಂಡು ಟಿವಿಲಿ. ನೀವೇನ್ ಮೈಕ್ ಇಟ್ಬಿಟ್ಟು ಪ್ರಶ್ನೆಗಳು ಕೇಳ್ತೀರಾ, ಅವತ್ ನೀವ್ ಹೆಂಗ್ ಮರ್ಯಾದೆ ಕೊಡ್ತೀರಾ ಅವ್ರಿಗೆ ಅಂತ ನಾವು ನೋಡ್ತೀವಿ. ಇವತ್ ಕೇಳ್ತಾ ಇದ್ರಲ್ಲ, ಅವನು ಇವನು ಮತ್ತೊಬ್ಬ ಕಚಡ ಮತ್ತೊಂದು ಎಲ್ಲ ಮಾತಾಡ್ತಾ ಇದೀರಲ್ಲ ಕೂತ್ಕೊಂಡು, ಅವತ್ ನೀವು ಹೋಗ್ಬಿಟ್ಟು darshan ಸರ್ ಏನಾಯ್ತು ಸರ್ ಹಿಂಗ್ ಕೇಳಲೇಬೇಕು ಪರಿಸ್ಥಿತಿ ಬರುತ್ತೆ. ಅದಕ್ಕೆ ದಯವಿಟ್ಟು ವೇಟ್ ಅಂಡ್ ವಾಚ್. ನಾವುಗಳು ಯಂಗ್ಸ್ಟರ್ಸ್ಗಳು ನೆಕ್ಸ್ಟ್ ಮುಂದಕ್ಕೆ ಹೆಂಗ್ ಬೆಳೆದಾಗುತ್ತೆ, ಥಿಯೇಟರ್ಗಳು ನಮ್ಗೆ ಸಿಗುತ್ತಾ ಇಲ್ವಾ, ಇಲ್ಲ ನಾವೇನಾದ್ರು OTT ಬಂದ್ಬಿಡ್ಬೇಕಾ ಸೀದಾ, ಇದೆಲ್ಲ ನಮ್ಗೆ ತಲೆಗೆ ಬರ್ತಾ ಇರುತ್ತೆ. ಅದಕ್ಕೆ ನಾವು ಉಳ್ಸ್ಕೊಬೇಕು ಅಂತ ಹೇಳಿದ್ರೆ ಎಲ್ಲ ಹೀರೋಗಳು ನಾವು ಉಳ್ಸ್ಕೊಬೇಕು. ಬ್ಯಾನ್ ಮಾಡೋದಾಗೆ ಮತ್ತೊಂದಾಗಿ ಯಾರು ದಯವಿಟ್ಟು ಅದ್ರ ಬಗ್ಗೆ ಮಾತಾಡೋದ್ ಬೇಡ, ಮಾಡಕ್ಕೂ ಕೂಡ ಆಗಲ್ಲ. I will bet you, ಜೈಸಿಂದ ಬರ್ತಾ ಕೂಡ ನೆಕ್ಸ್ಟ್ ಯಾವಾಗ ರಿಲೀಸ್ ಆಗ್ತಾರೆ, ಆದಷ್ಟು ಬೇಗ ರಿಲೀಸ್ ಆಗ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ಳೋದು. ರಿಲೀಸ್ ಆಗಿದ್ ಕೂಡ ಸುಮ್ಮನೆ ಅಂತೂ ಬರಲ್ಲ, ಸಾವಿರಾರು ಜನ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರೆ. ಅದನ್ನು ನೀವು ಕಣ್ಣಾರೆ ನೋಡ್ತೀರಾ. 2011 ಅಲ್ಲಿ ಇದೇ ತರ ಯಾವ್ದೋ ಒಂದು ಸಿಚುವೇಶನ್ ಆಗಿತ್ತು, ಕುದುರೆಲ್ ಕರ್ಕೊಂಡ್ ಬಂದ್ರು ಇದೇ ನರ್ತಕಿ ಥಿಯೇಟರ್ಗೆ. Sarathi release, super duper hit cinema. Next Devil ಕೂಡ ಅದೇ ರೀತಿ ಸೂಪರ್ ಡೂಪರ್ ಹಿಟ್ ಸಿನಿಮಾ ಆಗುತ್ತೆ. ನೀವು ಕಣ್ಣಾರೆ ನೋಡ್ತೀರಾ. ನೀವುಗಳೇ ಅವತ್ತು ಹೋಗ್ಬಿಟ್ಟು ಮೈಕ್ ಹಿಡಿಬೇಕು. ಅವತ್ ನಾವು ನೋಡ್ತೀವಿ ಕೂತ್ಕೊಂಡು ಟಿವಿಲಿ. ನೀವೇನ್ ಮೈಕ್ ಇಟ್ಬಿಟ್ಟು ಪ್ರಶ್ನೆಗಳು ಕೇಳ್ತೀರಾ, ಅವತ್ ನೀವ್ ಹೆಂಗ್ ಮರ್ಯಾದೆ ಕೊಡ್ತೀರಾ ಅವ್ರಿಗೆ ಅಂತ ನಾವು ನೋಡ್ತೀವಿ. ಇವತ್ ಕೇಳ್ತಾ ಇದ್ರಲ್ಲ, ಅವನು ಇವನು ಮತ್ತೊಬ್ಬ ಕಚಡ ಮತ್ತೊಂದು ಎಲ್ಲ ಮಾತಾಡ್ತಾ ಇದೀರಲ್ಲ ಕೂತ್ಕೊಂಡು, ಅವತ್ ನೀವು ಹೋಗ್ಬಿಟ್ಟು darshan ಸರ್ ಏನಾಯ್ತು ಸರ್ ಹಿಂಗ್ ಕೇಳಲೇಬೇಕು ಪರಿಸ್ಥಿತಿ ಬರುತ್ತೆ. ಅದಕ್ಕೆ ದಯವಿಟ್ಟು ವೇಟ್ ಅಂಡ್ ವಾಚ್. ನಾವುಗಳು ಯಂಗ್ಸ್ಟರ್ಸ್ಗಳು ನೆಕ್ಸ್ಟ್ ಮುಂದಕ್ಕೆ ಹೆಂಗ್ ಬೆಳೆದಾಗುತ್ತೆ, ಥಿಯೇಟರ್ಗಳು ನಮ್ಗೆ ಸಿಗುತ್ತಾ ಇಲ್ವಾ, ಇಲ್ಲ ನಾವೇನಾದ್ರು OTT ಬಂದ್ಬಿಡ್ಬೇಕಾ ಸೀದಾ, ಇದೆಲ್ಲ ನಮ್ಗೆ ತಲೆಗೆ ಬರ್ತಾ ಇರುತ್ತೆ. ಅದಕ್ಕೆ ನಾವು ಉಳ್ಸ್ಕೊಬೇಕು ಅಂತ ಹೇಳಿದ್ರೆ ಎಲ್ಲ ಹೀರೋಗಳು ನಾವು ಉಳ್ಸ್ಕೊಬೇಕು. ಬ್ಯಾನ್ ಮಾಡೋದಾಗೆ ಮತ್ತೊಂದಾಗಿ ಯಾರು ದಯವಿಟ್ಟು ಅದ್ರ ಬಗ್ಗೆ ಮಾತಾಡೋದ್ ಬೇಡ, ಮಾಡಕ್ಕೂ ಕೂಡ ಆಗಲ್ಲ.